ಗ್ರಾಮ ಆಡಳಿತ ಅಧಿಕಾರಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಧರಣಿ ಅನ್ಕೊಂಡಿದ್ರೆ, ಸೊ ಏನ್ ಹೇಳಕ್ ಬಯಸ್ತೀರಾ?
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಆ, ಬ- ಮಸ್ಕಿ ತಾಲೂಕು ಘಟಕದಿಂದ ಇವತ್ತು ರಾಜ್ಯಾದ್ಯಂತ ಮುಷ್ಕರವನ್ನು, ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಅದರ ಆ, ಒಂದು ಅಂಗವಾಗಿ, ಅದರ ಪ್ರಯುಕ್ತ ಇಲ್ಲಿ ಇವತ್ತು ನಾವು ತಾಲೂಕಿನಲ್ಲೂ ಕೂಡ, ರಾಜ್ಯಾದ್ಯಂತ ನಡೆಯುವ ಪ್ರಯುಕ್ತ ತಾಲೂಕಿನಲ್ಲೂ ಕೂಡ ಹಮ್ಮಿಕೊಂಡಿದ್ದೀವಿ. ನಮ್ಮ ಹಲವು ಬೇಡಿಕೆಗಳು, ಮೂಲಭೂತ ಬೇಡಿಕೆಗಳಂತಂದರೆ, ನಮಗೆ ಎಲ್ಲೂ ಒಂದು ಕೂಡಲಿಕ್ಕೆ ಕಚೇರಿ ಅಂತ ಇಲ್ಲ. ಆ ಕಚೇರಿಯನ್ನು ಒದಗಿಸಿಕೊಡ್ರಿ ಅಂತ ಕೇಳಿದ್ವಿ. ನಮ್ಮ ವರ್ಗಾವಣೆ ಪ್ರಕರಣಗಳನ್ನು ಕೇಳಿದ್ವಿ. ನಮ್ಮ ಮೂಲಭೂತ ಸೌಕರ್ಯಗಳನ್ನು ಅನೇಕ ಇದ್ದರೂ ಕೂಡ, ಹಲವಾರು ಸಮಸ್ಯೆಗಳಿದ್ದಾಗೂ ಕೇಳನು ವಾ ಈಗೊಂದು ನಾಲ್ಕು ತಿಂಗಳ ಹಿಂದ್ಗಡೆ ಮುಷ್ಕರ ಮಾಡಿದಾಗ, ಆ ಮುಷ್ಕರದಲ್ಲಿ ಆಯಿತು ಸಮ್ ನಿಮ್ಮ ಎಲ್ಲ ಬೇಡಿಕೆಗಳನ್ನು ಅತಿ ಶೀಘ್ರದಲ್ಲೇ ಈಡೇರಿಸ್ತೀವಿ ಅಂತ ಹೇಳಿದರು. ನಮಗೆ ಕೆಲಸದ ಒತ್ತಡ ಮಾಡಿ ಕೆಲಸಗಳನ್ನು ಶೀಘ್ರದಲ್ಲೇ ತಗೊಳ್ತಿದ್ದಾರೆ ಹೊರತಾಗಿ ನಮ್ಮ ಬೇಡಿಕೆಗಳನ್ನು ಯಾವುದನ್ನೂ ಅದು ಅಷ್ಟೇ ಶೀಘ್ರದಲ್ಲಿ ಈಡೇರಿಸ್ತಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಮತ್ತೆ ಎರಡನೇ ಹಂತದ ಮುಷ್ಕರವನ್ನು ಮತ್ತು ಶಾಂತಿಯುತ ಪ್ರತಿಭಟನೆಯನ್ನು ಈಗ ಮೂರು ದಿನಗಳ ಕಾಲ ಕೈಗೊಳ್ತಿದ್ದೀವಿ.